ಈ ದೇಶದ ಮುಕುಟವಾಗಿರುವಂತಹ ಕಾಶ್ಮೀರದ ಪ್ರವಾಸಿ ಕಾಶ್ಮೀರದಲ್ಲಿದ್ದಂತಹ ಪ್ರವಾಸಿಗಳ ಮೇಲೆ ಭಯೋತ್ಪಾದಕ ದಾಳಿ ನಡೆದುಕೊಂಡು ಈ ದೇಶದ ನಾಗರಿಕರು ಬಲಿಯಾಗಿದ್ದಾರೆ ಅದರಲ್ಲಿ ಸಮುದಾಯಕ್ಕೆ ದುಃಖವಿದೆ ಅಲ್ಲಿ ಮಡಿದಂತಹ ಅಲ್ಲಿ ಮಡಿದಂತಹ ತನ್ನ ಗಂಡಂದಿರನ್ನು ಕಳೆದುಕೊಂಡಂತಹ ಸಹೋದರಿಯರ ಆ ಅಳು ಆ ಕೂಗು ನಮ್ಮ ಕಣ್ಣ ಮುಂದಿದೆ ತನ್ನ ಕಂದಮ್ಮಗಳು ತನ್ನ ತನ್ನ ಸಣ್ಣ ಮಕ್ಕಳು ತನ್ನ ತಂದೆಯನ್ನು ಕಳೆದುಕೊಂಡಂತಹ ದುಃಖ ಆ ಮಕ್ಕಳ ಸ್ಥಾನದಲ್ಲಿ ನಮ್ಮ ಮಕ್ಕಳನ್ನು ಕೂಡ ಊಹಿಸಿ ನೋಡುವಂತಹ ಸಂದರ್ಭದಲ್ಲಿ ಸಹಿಸಲಾರದಂತಹ ದುಃಖ ನಮ್ಮವಿದೆ ಆ ದುಃಖದೊಂದಿಗೆ ದಿನದೂಡುತ್ತಿರುವಾಗಲೇ ಇನ್ನೊಂದು ದುಃಖವೂ ಕೂಡ ಈ ಮುಸ್ಲಿಂ ಸಮುದಾಯಕ್ಕೆ ಆ ವಿಚಾರದಲ್ಲಿದೆ ಈ ಭಯೋತ್ಪಾದನಾ ದಾಳಿ ನಡೆಯುತ್ತಾ ಇರುವಂಥದ್ದು ನಾನು ಅನುಸರಿಸುವಂತಹ ನನ್ನ ಧರ್ಮದ ಹೆಸರಿನಲ್ಲ ದೆ ಹೆಸರಿನಲ್ಲಾಗಿದೆ ಎನ್ನುವಂತಹ ಒಂದು ದುಃಖ ಅದನ್ನು ಇಲ್ಲಿ ಯಾರಿಗೂ ಕೂಡ ವಿವರಿಸಿ ಹೇಳಲಿಕ್ಕೆ ಸಾಧ್ಯವಾಗದಂತಹ ದುಃಖವಾಗಿದೆ ಅದನ್ನು ವಿವರಿಸಲಿಕ್ಕೆ ಸಾಧ್ಯವಾಗದಂತಹ ದುಃಖ ಕಾರಣ ಯಾವ ಧರ್ಮ ಇದು ಅಂತ ಹೇಳಿ ಪ್ರವಾದಿಯವರೇ ತಮ್ಮನ್ನು ನಾವು ಅವತೀರ್ಣಗೊಳಿಸಿದ್ದು ಕರುಣೆಯಾಗಿ ಮಾತ್ರವಾಗಿದೆ ಅದು ಸರ್ವಲೋಕೀಯರಿಗೂ ಕೂಡ ಕರುಣೆ ಅದು ಈ ಭೂಮಿಯಲ್ಲಿ ಬದುಕುವಂತಹ ಒಂದು ಸಣ್ಣ ಪಕ್ಷಿಯನ್ನು ಕೂಡ ನೀನು ಅನ್ಯಾಯವಾಗಿ ನೋಯಿಸಿದ್ರೆ ಪುನರುತ್ಥಾನ ದಿನದಂದು ನಿನ್ನನ್ನು ಅಲ್ಲಾಹನು ಪ್ರಶ್ನಿಸಿದ್ದ ಪ್ರಶ್ನಿಸಲಿದ್ದಾನೆ ಕಲಿಸಿದಂತಹ ಹಬೀಬು ಸಲ್ಲಲ್ಲಾಹಳ್ಳಿ ಇವಸಲ್ಲಮಾರ್ ಅವರು ಕಲಿಸಿದಂತಹ ಧರ್ಮ ಯಾಕೆ ಮಾ ಇದಾ ಸುರತಿನ ಮೂವತ್ತ ಎರಡನೇ ಅಧ್ಯಾಯ ಬಹಳ ಸ್ಪಷ್ಟವಾಗಿ ಹೇಳಿಕೊಟ್ಟಿದೆ ಮನ್ಕತಲ ನಫ್ಸನ್ ಅವ್ ಬಿ ಬಿಗೈರಿ ನಫ್ಸನ್ ಅವು ಫಸಾದಿಂ ಫಿಲ್ ಅರ್ಲಿ ಫಕ ಅನ್ನಮ ಕೊತಲನ್ನ ಸಜಮಿ ಆ ಒಮ್ಮನ್ ಅಹಿ ಆಹಾ ಫಖ ಅನ್ನ ಮಾ ಅಹಿಯನ್ನಾ ಸಜಮಿ ಆ ಈ ಭೂಮಿಯಲ್ಲಿ ಒಂದು ಜೀವವನ್ನು ನೀನು ಅನ್ಯಾಯವಾಗಿ ವಧಿಸಿದ್ರೆ ಅಮಾಯಕರನ್ನು ನೀನು ವಧಿಸಿದ್ರೆ ಇಡೀ ಮನುಕುಲವನ್ನು ಕೊಂದಂತಹ ಶಿಕ್ಷೆ ನಿನಗಿದೆ ನೀನು ಒಂದು ಜೀವವನ್ನು ರಕ್ಷಿಸಿದ್ರೆ ಇಡೀ ಮನುಕುಲವನ್ನು ರಕ್ಷಿಸಿದಂತಹ ಪ್ರತಿಫಲ ನಿನಗಿದೆ ಅಂತೇಳಿ ವಿಶುದ್ಧ ಕುರ್ಆನ್ ಬಹಳ ಸ್ಪಷ್ಟವಾಗಿ ತಿಳಿಸಿದೆ ಆದುದರಿಂದಲೇ ಅಲ್ಲಿ ರಕ್ಷಿಸುವವರಿಗೆ ಧರ್ಮವಿದೆಯೇ ಹೊರತು ಅಲ್ಲಿ ಕೊಲ್ಲುವವನ ಧರ್ಮವನ್ನೆಲ್ಲ ತಿಳಿಸಬೇಕಾದದ್ದು ಮಾಧ್ಯಮಗಳ ಮುಂದೆ ಮಾಧ್ಯಮಗಳು ಅದರ ಹೆಸರಿನಲ್ಲಿ ಇಸ್ಲಾಮಿನ ವಿರುದ್ಧ ಮುಸಲ್ಮಾನರ ವಿರುದ್ಧ ಹೇಟ್ ಕ್ಯಾಂಪೇನ್ ನಡೆಸಲು ಬಯಸುತ್ತಿರುವಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಸಹೋದರನು ನೀವು ತಿಳಿದುಕೊಳ್ಳಬೇಕು ಸಯ್ಯದ್ ಆದಿಲ್ ಉಷಿ ಹುಸೇನ್ ಎನ್ನುವಂತಹ ಸಹೋದರ ತನ್ನ ಜೊತೆಗಿದ್ದಂತಹ ಹಿಂದೂ ಸಹೋದರರನ್ನು ರಕ್ಷಿಸಲಿಕ್ಕೆ ಬೇಕಾಗಿ ಭಯೋತ್ಪಾದಕರ ಕೈಯಲ್ಲಿದ್ದಂತಹ ರೈಫಲ್ ರೈಫಲನ್ನು ತೆಗೆದುಕೊಂಡು ಅದಕ್ಕೆ ತೈ ಎದೆಯೊಡ್ಡಿದಾಗ ಆ ದೇಶಕ್ಕೆ ಈ ಈ ಕಾಶ್ಮೀರಕ್ಕೆ ಬಂದಂತಹ ಅತಿಥಿಗಳಿವರು ಇವರನ್ನು ನೀವು ಕೊಲ್ಲಬಾರದು ಅಂತೇಳಿ ಒಬ್ಬಿಡುತ್ತಲೇ ಅವರ ವಿರುದ್ಧ ಎದೆಯೊಡ್ಡಿದಾಗ ಆ ಕಾಶ್ಮೀರದ ಮಣ್ಣಿಗಾಗಿ ಈ ಭಾರತ ದೇಶದ ಮಣ್ಣಿಗಾಗಿ ಎದೆಯೊಡ್ಡಿ ಆದಂತಹ ಸಯ್ಯದ್ ಆದಿಲ್ ಶಾನ್ ಅನ್ನು ಮಾಧ್ಯಮಗಳಿಗೆ ತೋರಿಸಲಿಕ್ಕೆ ಧೈರ್ಯವಿದೆಯಾ ಅದನ್ನು ತೋರಿಸ್ತಾ ಇಲ್ಲ ನಾನು ಹೇಳ್ತಾ ಇರುವುದಲ್ಲ ಆದರೆ ಪೊಪ್ಪಗಂಡ ಹಿಡಿದುಕೊಂಡು ಹೇಟ್ ಕ್ಯಾಂಪೇನ್ ಮುಖ್ಯವಾಹಿನಿಯ ಕೆಲಸಗಾರರಾಗಿ ಅರಸು ಬಟ್ಟಂಗಿಕಾಗಿ ಕೆಲಸ ಮಾಡುವಂತಹ ಜನರು ಅದನ್ನು ತೋರಿಸ್ತಾ ಇಲ್ಲ ಹೊರತು ಇಸ್ಲಾಮಿನ ವಿರುದ್ಧ ಇಂತಹ ಒಂದು ಘಟನೆ ನಡೆದಂತಹ ಸಂದರ್ಭದಲ್ಲಿ ಇಲ್ಲಿ ಯಾರನ್ನು ಪ್ರಶ್ನಿಸಬೇಕಾಗಿತ್ತು ಈ ದೇಶದ ರಕ್ಷಣಾ ವ್ಯವಸ್ಥೆಗೆ ಸವಾಲೊಡ್ಡುವ ರೀತಿಯಲ್ಲಿರುವಂತಹ ಸಂದರ್ಭಗಳು ನಡೆದಾಗ ಇಲ್ಲಿನ ಜವಾಬ್ದಾರಿಯುತ ಮಾಧ್ಯಮಗಳು ಪ್ರಶ್ನಿಸಬೇಕಾದದ್ದು ಆಡಳಿತ ವ್ಯವಸ್ಥೆಯನ್ನಾಗಿದೆ ಇಂಚಿಂಚನ್ನು ಕೂಡ ಮುಂದಿಟ್ಟುಕೊಂಡು ಆಡಳಿತ ಪಕ್ಷವನ್ನು ಪ್ರಶ್ನಿಸಿಕೊಂಡು ಇದು ಸರಿಯಲ್ಲ ಇಲ್ಲಿ ರಕ್ಷಣಾ ವ್ಯವಸ್ಥೆ ಯಾಕೆ ವೈಫಲ್ಯ ಕಂಡಿತು ಅಂತೇಳಿ ಪ್ರಶ್ನಿಸುವುದರ ಬದಲು ಅಲ್ಲಿ ಯಾರನ್ನು ಪ್ರಶ್ನಿಸಲ್ಪಡ್ತಾ ಇದೆ ಕಾಶ್ಮೀರದಲ್ಲಿರುವಂತಹ ತೊಂಬತ್ತು ಶೇಕಡ ಜನರು ಕೂಡ ಪ್ರವಾಸಿಗರನ್ನು ಅವಲಂಬಿಸಿ ಬದುಕುವಂತಹ ಜನರು ನೀವು ಮುಸ್ಸಂಜೆಯ ಸಂದರ್ಭದಲ್ಲಿ ಕೊರೆಯುವ ಚಳಿಯಲ್ಲಿ ಕಾಶ್ಮೀರದ ನದಿಗಳಲ್ಲಿ ಪ್ರವಾಸ ಉಲ್ಲಸ ಪ್ರವಾಸೋಲ್ಲಸಕ್ಕಾಗಿ ನದಿಯಲ್ಲಿ ನೀವು ಇಳಿದರೆ ಅಲ್ಲಿ ಸಣ್ಣ ದೋಣಿಗಳನ್ನು ಓಡಿಸಿಕೊಂಡು ನಿಮ್ಮ ಹತ್ತಿರ ಬರುವಂತಹ ಸಹೋದರರಿದ್ದಾರೆ ಅವರ ಒಂದು ಹತ್ತಿರ ಊಟಕ್ಕಾಗಿ ಬೇಕಾಗಿ ಆ ದೋಣಿಯಲ್ಲಿ ಉಪವಾರವನ್ನು ಹಿಡಿದುಕೊಂಡು ಪ್ರವಾಸಿಗರ ಹೊಟ್ಟೆ ತಣಿಸಲಿಕ್ಕೆ ಅವರು ಬರುವಂತದ್ದು ಬೆಟ್ಟ ಗುಡ್ಡಗಳಲ್ಲಿ ಕತ್ತೆಗಳಲ್ಲಿ ಏರಿಕೊಂಡು ಕುದುರೆಗಳಲ್ಲಿ ಏರಿಕೊಂಡು ಪ್ರವಾಸಿಗರ ಭಾರವನ್ನು ತನ್ನ ಭಾರದಲ್ಲಿಟ್ಟುಕೊಂಡು ತನ್ನ ಭುಜದಲ್ಲಿಟ್ಟುಕೊಂಡು ಕಿಲೋಮೀಟರ್ ಒಂದೊತ್ತಿನ ಊಟಕ್ಕಾಗಿ ಬಡಪಾಯಿಗಳಾಗಿ ಕೆಲಸ ಮಾಡುವಂತಹ ಸಹೋದರರ ಮುಂದೆ ಮೈಕ್ ಹಿಡಿದುಕೊಂಡು ನೀವು ಭಯೋತ್ಪಾದಕರ ಅಂತ ಕೇಳುವಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಕಾಶ್ಮೀರಿ ಸಹೋದರಿಯರು ಅಲ್ಲಿದ್ದಂತಹ ಮುಸ್ಲಿಂ ಕಾಶ್ಮೀರದ ಸಹೋದರರು ಎದೆಗೆ ಎದೆ ಕೊಟ್ಟುಕೊಂಡು ಆ ಪ್ರವಾಸಿಗರನ್ನು ರಕ್ಷಿಸಿದ್ರು ನಿನ್ನೆ ಒಬ್ಲು ಬಂದುಕೊಂಡು ಹೇಳಿದರು ಕೇರಳದಲ್ಲಿ ನನಗೆ ಕಾಶ್ಮೀರದಲ್ಲಿ ಎರಡು ಸಹೋದರರಿದ್ದಾರೆ ನನ್ನನ್ನು ರಾತ್ರಿ ಹಗಲೆನ್ನದೆ ಕಣ್ಣಲ್ಲಿ ಕಣ್ಣಿಟ್ಟುಕೊಂಡು ನನಗೆ ಕಾವಲು ನಿಂತುಕೊಂಡು ನನ್ನನ್ನು ವಿಮಾನ ನಿಲ್ದಾಣ ತಲುಪಿಸಿದ್ದು ನನ್ನ ಕಾಶ್ಮೀರದ ಮುಸ್ಲಿಂ ಸಹೋದರರಾಗಿದ್ದಾರೆ ಅಂತ ಹೇಳಿ ಇಸ್ಲಾಂ ಈ ಇಸ್ಲಾಂ ಶಾಂತಿಯ ಧರ್ಮ ಇಸ್ಲಾಂ ಸೌಹಾರ್ದತೆಯ ಧರ್ಮ ಅಲ್ಲಿ ಮಡಿದಂತಹ ಪ್ರತಿಯೊಬ್ಬ ಭಾರತೀಯ ಸಹೋದರನ ವಿಚಾರದಲ್ಲಿಯೂ ಕೂಡ ಅತೀವ ದುಃಖವನ್ನು ಅತೀವ ಸಂಕಟವನ್ನು ಆ ರೀತಿಯಲ್ಲಿ ಈ ದೇಶದಲ್ಲಿ ಎಂದಿಗೂ ಕೂಡ ನಡೆಯಬಾರದೆನ್ನುವುದನ್ನು ಕೂಡ ಈ ಸಂದರ್ಭದಲ್ಲಿ ಈ ಸಭೆಯ ಮೂಲಕ ತಿಳಿಸಲಿಕ್ಕೆ ನಾವು ಬಯಸ್ತಾ ಇದ್ದೇವೆ